ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. Sayankala Express, ಇದು ಜನಪರ.
ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಏನು ಸಹಕಾರಿ ಬ್ಯಾಂಕಿನ ಚುನಾವಣೆ ಹಿನ್ನೆಲೆಯಲ್ಲಿ ಇವತ್ತು ವಿಜಯಪುರ ನಗರದ ದರ್ಬಾರ್ ಗ್ರೌಂಡ್ ಹತ್ತಿರ ಪಕ್ಕದಲ್ಲಿ ಇರ್ತಕ್ಕಂಥ ದರ್ಬಾರ್ ಶಾಲೆಯಲ್ಲಿ ನಾಳೆ ಚುನಾವಣೆಯ ಮತದಾನ ಪ್ರಾರಂಭವಾಗಿ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಪ್ರಾರಂಭವಾಗಿ ಸಂಜೆ ನಾಲ್ಕು ಗಂಟೆಗೆ ಕ್ಲೋಸ್ ಆಗುತ್ತೆ. ಸಂಜೆ ನಾಲ್ಕು ಗಂಟೆಯ ನಂತರ ಎಂಟೂವರೆ ಒಂಬತ್ತು ಗಂಟೆವರೆಗೆ ಚುನಾವಣೆಯ ಫಲಿತಾಂಶ ಕೂಡ ಪ್ರಕಟ ಆಗುತ್ತೆ. ಆ ನಿಟ್ಟಿನಲ್ಲಿ ನೀವು ಕಂಡು ಕೇಳಿರಿಯದ ಈ ಇವತ್ತಿನ ಈ ಈ ಬ್ಯಾನರ್ಗಳು ನೀವು ಇಲ್ಲಿ ನೋಡ್ತಾ ಇರ್ಬೋದು. ಏನಂದರೆ ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಬಹುತೇಕ ಯಾವ ಚುನಾವಣೆ ಅಂದರೆ ಎಂ ಪಿ ಚುನಾವಣೆ, ಎಮ್ ಎಲ್ ಎ ಚುನಾವಣೆಗೂ ಕೂಡ ಇಷ್ಟೊಂದು ಬ್ಯಾನರ್ಗಳನ್ನು ಕಟ್ಟಿರ್ಲಿಕ್ಕಿಲ್ಲ. ಇದನ್ನು ನೋಡ್ತಾ ಇದ್ದೀರಾ, ಹೊಸ ಪ್ಯಾನಲು ಮತ್ತು ಸ್ವಾಭಿಮಾನಿ ಪ್ಯಾನಲು, ಹಾಗೆ ಆಡಳಿತ ಮಂಡಳಿ ಚುನಾವಣೆ ಅಂತ ಹೇಳಿ ಬೋರ್ಡ್ ಹಾಕಿದ್ದಾರೆ. ಹೀಗೆ ಹತ್ತು ಹಲವಾರು ಪ್ಯಾನಲ್ಗಳನ್ನು ಇಲ್ಲಿ ನೋಡ್ತಾ, ಸ್ವಾಭಿಮಾನಿ ಪ್ಯಾನಲ್ ಇರ್ಬೋದು, ಹಾಗೆ ಹೊಸ ಪ್ಯಾನಲ್ ಇರ್ಬೋದು, ಹಾಗೂ ಗುರು ಸ್ಪಂದನಾ ಪ್ಯಾನಲು, ಹೀಗೆ ಸಾಕಾಗಷ್ಟು ಪ್ಯಾನಲ್ಗಳನ್ನು ಇಲ್ಲಿ ಸುಮಾರು ಒಂದು ಐದರಿಂದ ಆರು ಪ್ಯಾನಲ್ ಇಲ್ಲಿ ನೋಡಿ ಇದನ್ನು ಕಟ್ತಾ ಇದ್ದಾರೆ. ಆದರೆ ಸ್ವಾಭಿಮಾನಿ ಪ್ಯಾನಲ್ದು ಬ್ಯಾಂಕಿನ ಏಳಿಗೆಗೆ ಒಂದು ಪಥ ಅಂತಕ್ಕಂಥ ಒಂದು ಬ್ಯಾನರ್ ಹಾಕಿ ಇಲ್ಲಿ ಬ್ಯಾನರ್ನ ಕಟ್ತಾ ಇರೋದು ನೀವು ನೋಡ್ತಾ ಇದ್ದೀರಾ. ಇದು ದರ್ಬಾರ್ ಗ್ರೌಂಡಲ್ಲಿ ಏನು ನಡೀತಾ ಇದೆ. ನಾಳೆ ಬೆಳಿಗ್ಗೆ ಏನು ಚುನಾವಣೆ ನಡೆಯಲಿದೆ. ಆ ಚುನಾವಣೆ ಹಿನ್ನೆಲೆಯಲ್ಲಿ ಎಲ್ಲ ಸರ್ಕಾರಿ ನೌಕರರು ಏನು ತಮ್ಮದೇ ಆದಂತಹ ಒಂದು ವಿಶ್ವಾಸವನ್ನ ಮತದಾರರಲ್ಲಿ ಮೂಡಿಸುವುದರಲ್ಲಿ ಪ್ರಯತ್ನರಾಗಿದ್ದಾರೆ ಮತ್ತು ನಿರತರಾಗಿದ್ದಾರೆ. ಆ ನಿಟ್ಟಿನಲ್ಲಿ ನಾಳೆ ಬೆಳಗ್ಗೆ ಒಂಬತ್ತು ಗಂಟೆಗೆ ಈಗ ನೀವು ನೋಡ್ತಾ ಇದ್ದೀರಿ, ಈಗ ಇಲ್ಲಿ ಕೂಡ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಹಕಾರಿ ಬ್ಯಾಂಕ್ ಅಂದರೆ G O C C ಬ್ಯಾಂಕಿನ ಏನು ಚುನಾವಣೆಯ ಸಂಪೂರ್ಣವಾಗಿ ಅಂದರೆ ಪೆನಲನ್ನು ಬಿಟ್ಟು ಬೇರೆ ರೀತಿ ನಿಂತಿರ್ತಕ್ಕಂಥ, ವೈಯಕ್ತಿಕವಾಗಿ ನಿಂತಿರ್ತಕ್ಕಂಥ ಇಲ್ಲಿ ಅಭ್ಯರ್ಥಿಗಳು ಆಗಿರಬಹುದು. ಅದೇ ನಿಟ್ಟಿನಲ್ಲಿ ಬಹುತೇಕವಾಗಿ ಇದು ಒಬ್ಬ ರಾಜಕಾರಣಿನೂ ಇಷ್ಟೊಂದು ಪ್ರಚಾರ ಮಾಡಿರಲಿಲ್ಲ. ಹಾಗಾಗಿ ಇವರು ಇಷ್ಟೊಂದು ಪ್ರಚಾರ ಮಾಡ್ತಾ ಇದ್ದಾರೆ ಅಂತಂದರೆ ಇದು ವಿಭಿನ್ನವಾಗಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಏನು ವಿಜಯಪುರ ಜಿಲ್ಲೆಯಲ್ಲಿ ಏನು ವಿಜಯಪುರ G O C C ಬ್ಯಾಂಕಿನ ಈ ಚುನಾವಣೆ ನೋಡಿ ನೋಡಬಹುದು. ಇಲ್ಲಿ ಹೊಸ ಹೊಸ ಪ್ಯಾನಲ್ ಆಗ್ತಾ ಇದೆ. ಅಂದರೆ ಹೊಸ ಪ್ಯಾನಲು ಅಂದರೆ ಹಳಬರನ್ನ ಬಿಟ್ಟು ನಮಗೆ ಮತ ಹಾಕಿ ಅಂತಕ್ಕಂಥ ವಿಚಾರವನ್ನ ಇಲ್ಲಿ ಪ್ರಕಟ ಅಂದರೆ ಬ್ಯಾನರ್ ಹಾಕೋದ್ರ ಮೂಲಕ ಒಂದು ಪ್ಯಾನಲು ಇಲ್ಲಿ ನೋಡ್ತಾ ಇದ್ದೀರಾ. ಇಲ್ಲಿ ಇನ್ನೊಂದು ಪ್ಯಾನೆಲ್ ಇದೆ, ಗುರು ಸ್ಪಂದನಾ ಪ್ಯಾನಲು ಅಂತಕ್ಕಂಥದ್ದು. ಇದು ಅರ್ಜುನ್ ಗಂಗು ಲಮಾಣಿ ಅವರ ನೇತೃತ್ವದಲ್ಲಿ ಈ ಪ್ಯಾನಲ್ ಹಾಕಲಾಗಿದೆ. ಹಾಗಾಗಿ ಈ ಪ್ಯಾನಲ್ನಲ್ಲಿ ಒಟ್ಟು ಒಟ್ಟಿನಲ್ಲಿ ಎಲ್ಲ ಸಾರ್ವಜನಿಕ ಶಿಕ್ಷಣ ಇಲಾಖೆ ಮತ್ತು ಬಾಗಲಕೋಟೆ ಮತ್ತು ವಿಜಯಪುರ ಜಿಲ್ಲೆಯಲ್ಲಿ ಎರಡೂ ಜಂಟಿಯಾಗಿ ನಡೀತಕ್ಕಂತಹ ಈ ಚುನಾವಣೆ ಒಟ್ಟಾರೆಯಾಗಿ ಸುಮಾರು ಅಭ್ಯರ್ಥಿಗಳು ಇಲ್ಲಿ ಸ್ಪಂದನೆ ಮಾಡಿದ ಅಂದರೆ ಸ್ಪರ್ಧಿಸಿದ್ದಾರೆ. ಈ ಸ್ಪರ್ಧೆಯಲ್ಲಿ ನಾಳೆ ನಡೀತಕ್ಕಂತಹ ಚುನಾವಣೆಯಲ್ಲಿ ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ ಅಂತಕ್ಕಂಥದ್ದನ್ನು ಕಾದು ನೋಡಬೇಕಾಗಿದೆ. ಒಟ್ಟಾರೆಯಾಗಿ ನಾಳೆ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಮತದಾನ ಪ್ರಾರಂಭವಾಗಿ ಸಂಜೆ ನಾಲ್ಕು ಗಂಟೆವರೆಗೆ ಮತದಾನ ನಡೆಯುತ್ತೆ. ಸಂಜೆ ನಾಲ್ಕು ಗಂಟೆಯ ನಂತರ ಎಂಟೂವರೆ ಒಂಬತ್ತು ಗಂಟೆವರೆಗೆ ಚುನಾವಣಾ ಫಲಿತಾಂಶ ಕೂಡ ಬರುತ್ತೆ. ಒಟ್ಟಿನಲ್ಲಿ ಬ್ಯಾಂಕಿನ ಏಳಿಗೆಗಾಗಿ ಹಗಲಿರುಳು ಶ್ರಮಿಸ್ತೀವಿ ಅಂತಕ್ಕಂಥದ್ದು ಒಂದು ಪಡೆ ಶ್ರಮ ವಹಿಸಿ ನಾವು ಮುಂಬರುವ ದಿನಗಳಲ್ಲಿ ಬ್ಯಾಂಕಿನ ಗ್ರಾಹಕರಿಗೆ ನಾವು ನ್ಯಾಯವನ್ನು ಒದಗಿಸ್ತೀವಿ ಅಂತಕ್ಕಂಥದ್ದು ಹೇಳ್ತಾ ಒಂದು ಗ್ರೂಪ್. ಆದರೆ ಕಳೆದ ಬಾರಿ ನಾವು ಸಾಕಾಗಷ್ಟು ಕೆಲಸವನ್ನು ಮಾಡಿದ್ದೀವಿ. ನಾವು ಬ್ಯಾಂಕಿನ ಏಳಿಗೆಯನ್ನು ಮುಂದೆ ತಂದಿದ್ದೀವಿ. ಬ್ಯಾಂಕು ಬ್ಯಾಂಕಿನ ನೌಕರರಿಗೆ ಅಂದರೆ ಬ್ಯಾಂಕಿನ ಸಿ ಗ್ರಾಹಕರಿಗೆ ನಾವು ಸಾಕಾಗಷ್ಟು ಲೋನ್ಗಳನ್ನು ಕೊಟ್ಟಿದ್ದೀವಿ, ಸಾಕಾಗಷ್ಟು ಸಹಾಯ ಮಾಡಿದ್ದೀವಿ. ಆ ನಿಟ್ಟಿನಲ್ಲಿ ಬ್ಯಾಂಕಿನ ಗ್ರಾಹಕರು ಮತ್ತೆ ನಮಗೆ ಓಟ್ ಹಾಕ್ತಾರೆ ಅಂತಕ್ಕಂಥದ್ದು ಹಳೆ ಪ್ಯಾನಲು ಒಂದಿಷ್ಟು ಜನ ಆದರೆ ಹೊಸ ಪ್ಯಾನಲು ಒಂದಿಷ್ಟು ಜನ ಈ ಬ್ಯಾಂಕಿನ ಸಮಸ್ಯೆಗಳನ್ನು ಇಟ್ಕೊಂಡು ಮುಂಬರುವ ದಿನಗಳಲ್ಲಿ ಯಾವ ರೀತಿಯ ಬ್ಯಾಂಕಿನ ಒಂದು ಏಳಿಗೆಗಾಗಿ ದುಡಿತೀವಿ ಅಂತಕ್ಕಂಥ ವಿಚಾರವನ್ನು ಸ್ಪಷ್ಟಪಡಿಸಿದೆ. ಸಾಯಂಕಾಲ ಎಕ್ಸ್ಪ್ರೆಸ್ದೊಂದಿಗೆ ನಾಳೆ ಈ ಚುನಾವಣೆ ಏನು ಇಲ್ಲಿ ವಿಜಯಪುರ ದರ್ಬಾರ ಗ್ರೌಂಡ್ ಪಕ್ಕದಲ್ಲಿ ಇರ್ತಕ್ಕಂಥ ದರ್ಬಾರ್ ಶಾಲೆಯಲ್ಲಿ ನೀವು ನೋಡ್ತಾ ಇರಬಹುದು. ನಾಳೆಯ ಚುನಾವಣಾ ತಯಾರಿ ಎಲ್ಲ ನಡೀತಾ ಇದೆ. ಒಟ್ಟಾರೆಯಾಗಿ ನಾಳೆ ನಡೀತಕ್ಕಂಥ ಚುನಾವಣೆಗೆ ನಮ್ಮ ಸಾಯಂಕಾಲ ಎಕ್ಸ್ಪ್ರೆಸ್ ನೇರ ಪ್ರಸಾರದಲ್ಲಿ ಇರುತ್ತೆ. ನಿರಂತರವಾಗಿ ನೋಡ್ತಾ ಇರಿ ಸಾಯಂಕಾಲ ಎಕ್ಸ್ಪ್ರೆಸ್.
ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. ಸಾಯಂಕಾಲ ಎಕ್ಸ್‌ಪ್ರೆಸ್, ಇದು ಜನಪರ.